ವಿಚಾರಗಳನ್ನು ನಮ್ಮ ಸ್ನೇಹಿತರು ಮಾತಾಡ್ತಾರೆ. ಎನ್ ಪಿ ಎಸ್ ಒಂದು ವಿಚಾರವನ್ನ ಮಾತಾಡಿ ನನ್ನ ವಿರ ಮಾತಿಗೆ ವಿರಾಮ ಹೇಳ್ತೇನೆ. ಯಾಕೆ ಐದು ವರ್ಷದಲ್ಲಿ ಎನ್ ಪಿ ಎಸ್ ಹೋರಾಟಕ್ಕೆ ಅವರ ಕೊಟ್ಟ ಕಾಣಿಕೆ ಎಲ್ಲವನ್ನೂ ಕೂಡ ನೆನಪು ಮಾಡ್ಕೊಂಡಿದ್ದಾರೆ. ಫ್ರೀಡಂ ಪಾರ್ಕ್ ಹೋರಾಟವನ್ನ ಹತ್ತಿಕ್ಕೋದಕ್ಕೆ ಏನವ್ರು ಮಾಡಿದ್ರು ಅದನ್ನ ನೆನಪಿಟ್ಕೊಂಡಿದ್ದಾರೆ. ನಮ್ಮ ಮೇಲೆ ಹಲ್ಲೆಯನ್ನ ಮಾಡಿದ್ರು, ನಮ್ಮನ್ನ ಹೇಗೆ ರಾಜ್ಯ ಸರ್ಕಾರಿ ನೌಕರ ಸದಸ್ಯತ್ವದಿಂದ ತೆಗೆದುಹಾಕಿದ್ರು ಅದನ್ನು ಕೂಡ ನೌಕರರು ನೆನಪಿಟ್ಕೊಂಡಿದ್ದಾರೆ. ಅದರ ಜೊತೆಗೆ ಬರೀ ದ್ವೇಷಕ್ಕಾಗಿ ಅಥವಾ ಬೇರೆ ವಿಚಾರಗಳಿಗಾಗಿ ಅಲ್ಲ ಓಟ್ ಹಾಕ್ತಕ್ಕಂಥದ್ದು. ಇವತ್ತು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಮೊದಲ ಅಜೆಂಡಾ ಏನು ಅಂತ ಹೇಳಿದ್ರೆ, ಇಪ್ಪತ್ತೇಳನೇ ತಾರೀಕು ಅಧ್ಯಕ್ಷರಾದ ತಕ್ಷಣನೇ, ಖಜಾಂಚಿಗಳಾದ ತಕ್ಷಣನೇ ಮೊದಲನೇ ಕಾರ್ಯಕಾರಿ ಸಮಿತಿಯಲ್ಲಿ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸುವ ನಿರ್ಣಯವನ್ನ ಕೈಗೊಳ್ಳುವ ಮೂಲಕ, ಇಡೀ ಸರ್ಕಾರವನ್ನು ಒತ್ತಾಯಿಸುವ ಮೂಲಕ ಎನ್ ಪಿ ಎಸ್ ಅನ್ನ ರದ್ದತಿಗೆ ಕೊನೆಯ ಮಳೆಯನ್ನು ಹೊಡಿಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಕರ್ನಾಟಕ ರಾಜ್ಯ ಸರ್ಕಾರ ಎನ್ ಪಿ ಎಸ್ ನೌಕರರ ಸಂಘದಲ್ಲಿರ್ತಕ್ಕಂಥ ಪದಾಧಿಕಾರಿಗಳು ಇವತ್ತು ಕಂಕಣ ತೊಟ್ಟು ನಿಂತಿದ್ದಾರೆ. ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಗೆಲ್ಲಿಸಿಕೊಳ್ಳುವ ಮೂಲಕ ಸಮಸ್ತ ನೌಕರಿ.